ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ಅನುಶ್ರೀ ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ anushree hebbar. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾವು ಎರ್ನಾಕುಲಂ ರೈಲ್ವೆ ಸ್ಟೇಷನ್ ರೀಚ್ ಆಗಿರೋ ತನಕ ಇತ್ತು. ಸೊ ಅದಾದಮೇಲೆ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಮುಂದೆ ಬರ್ತಾ ಇದ್ದ ಹಾಗೆ ಕೊಚ್ಚಿನ್ ಏರ್ಪೋರ್ಟಿಂದ ಸ್ವಲ್ಪ ದೂರದಲ್ಲಿ ಕಾಲಡಿ ಎಂಬಂಥ ಒಂದು ಊರಿದೆ. ಇದು ಶಂಕರಾಚಾರ್ಯರ ಜನ್ಮಸ್ಥಳ. ಪೆರಿಯಾರ್ ನದಿಯ ದಡದಲ್ಲಿದೆ ಇದು. ಇದನ್ನ ಆದಿಶಂಕರಾಚಾರ್ಯರ ಕೀರ್ತಿ ಸ್ತಂಭ ಮಂಟಪ ಅಂತ ಹೇಳ್ತಾರೆ. ಇದರ ಎಂಟ್ರೆನ್ಸ್ ಅಲ್ಲಿ ಎರಡು ಆನೆಗಳ ಪ್ರತಿಮೆ ಇದೆ. ಕಂಚಿಯ ಕಾಮಕೋಟಿ ಮಠದಿಂದ ಇದನ್ನ ಕನ್ಸ್ಟ್ರಕ್ಷನ್ ಮಾಡಿದ್ದು. ಸುಮಾರು ಎಂಟು ಅಂತಸ್ತಿನ ಸ್ಮಾರಕವಾಗಿದೆ ಇದು. ಹಾಗೆ ಈ ಸ್ಮಾರಕದ ಗೋಡೆಗಳು ಶಂಕರಾಚಾರ್ಯರ ಜೀವನದ ಕಥೆಯನ್ನ ಹೇಳುವಂತಹ ವರ್ಣಚಿತ್ರಗಳನ್ನ ಒಳಗೊಂಡಿದೆ.
ಇದು ಶಂಕರಾಚಾರ್ಯರದ್ದೇ ಮಠ, ಒಂದು ಸಂಸ್ಥಾನ ಅಂತ ಹೇಳ್ಬೋದು. ಸೊ ಕೇರಳದಲ್ಲೂ ಕನ್ನಡ ಇದೆ. ಇಲ್ಲಿ ಬಂದರೆ ಎಲ್ಲರೂ ಕನ್ನಡದಲ್ಲೇ ಮಾತಾಡೋದು, ತುಂಬಾನೇ ಖುಷಿ ಆಯಿತು. ಎಲ್ಲರೂ ಮಲಯಾಳಿ, ಆಲ್ಮೋಸ್ಟ್ ಮಲಯಾಳಮಲ್ಲೇ ಮಾತಾಡೋದು. ಬಟ್ ಇಲ್ಲಿರೋರು ಎಲ್ಲರೂ ಕನ್ನಡದಲ್ಲೇ ಮಾತಾಡಿ ನಮಗೆಲ್ಲ ಎಕ್ಸ್ಪ್ಲೈನ್ ಮಾಡೋದು ತುಂಬ ಖುಷಿ ಆಯಿತು. ಕೇರಳದಲ್ಲೂ ಕನ್ನಡ ಮಾತಾಡ್ತಾ ಇದ್ದಾರಲ್ವಾ ಅಂತ ಹೇಳಿ. ಸೊ ಇಲ್ಲಿ ನಾವೀಗ ಫ್ರೆಶ್ ಅಪ್ ಆಗೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಒಂದು ಒನ್ ಅವರ್ ಅಷ್ಟೇ ಇಲ್ಲಿ ಫ್ರೆಶ್ ಅಪ್ ಆಗಿ ಹಾಗೆ ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಸಾಕಷ್ಟು ರೂಮ್ಸ್ ಇದೆ ಇಲ್ಲಿ. ಎಲ್ಲ ಟೂರಿಸ್ಟ್ ಯಾರ್ಯಾರು ಬಂದಿರ್ತಾರೆ ಟೂರ್ಗೆ, ಟ್ರಿಪ್ಗೆ ಅಂತ ಹೇಳಿ ಯಾರ್ಯಾರು ಬಂದಿರ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಇಲ್ಲೇ ಸ್ಟೇ ಮಾಡ್ತಾರೆ. ಅದರ್ವೈಸ್ ಇಲ್ಲಿ ಬಂದು ಫ್ರೆಶ್ ಅಪ್ ಆಗಿ ಕೂಡ ಹೋಗ್ತಾರೆ. ಸೊ ಅದೇ ರೀತಿ ನಾವು ಇಲ್ಲಿ ಫ್ರೆಶ್ ಅಪ್ ಆಗೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. Hi guys, welcome back again. ನಾವು ಫ್ರೆಶ್ ಅಪ್ ಆಗಿ ಇಲ್ಲ ಒಂದು ಹೋಟೆಲಿಗೆ ಬಂದಿದ್ದೀವಿ. ತಿಂಡಿ ತಿಂದು ನೆಕ್ಸ್ಟ್ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಈ ಹೋಟೆಲ್ ಹೊರಗಡೆ ಅಂತೂ ತುಂಬ ಚೆನ್ನಾಗಿದೆ. ಸಿಟಿಯಿಂದ ಸ್ವಲ್ಪ ದೂರದಲ್ಲಿದೆ. ನಾವು ಮುನ್ನಾರಿಗೆ ಹೋಗ್ತೀವಲ್ಲ, ಅದೇ ರೋಡಲ್ಲಿ ಆನ್ the ವೇಯಲ್ಲಿ ಸಿಗತ್ತೆ ಇದು. ಬಟ್ ಫುಡ್ ಯಾವ ಥರ ಇದೆ ಅನ್ನೋದು ಗೊತ್ತಿಲ್ಲ, ಒಳಗಡೆ ಹೋಗಿ ನೋಡಬೇಕು. ಆದರೆ ಇದು ಹೊರಗಡೆಯಿಂದ ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಫುಲ್ ಗ್ರೀನರಿ, ಹಸಿರಿನ ಮಧ್ಯದಲ್ಲಿದೆ. ಸೊ ಪ್ಲೇಸ್ ಅಂತೂ ಚೆನ್ನಾಗಿದೆ, ಬಟ್ ಫುಡ್ ಗೊತ್ತಿಲ್ಲ, ಒಳಗಡೆ ಹೋಗಿ ನೋಡೋಣ. ಓ ಮೈ ಗಾಡ್, ಇಷ್ಟೊಂದು ರಶ್ಶಾ ಇಲ್ಲಿ! ಇಷ್ಟೊಂದು ರಶ್ ಇರೋದು ನೋಡಿ ಫುಡ್ ಚೆನ್ನಾಗಿರ್ಬೋದು ಅಂತ ಅನ್ಕೋತೀನಿ. ಯಾಕಂದರೆ ಫುಡ್ ಟೇಸ್ಟಿ ಆಗಿದೆ, ರುಚಿಯಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಅಂದರೆ ಮಾತ್ರ ಜಾಸ್ತಿ ಜನ ಬರ್ತಾರೆ. ಚೆನ್ನಾಗಿಲ್ಲ ಅಂತ ಅಂದರೆ ಯಾರೂ ಅಷ್ಟು ಬರಲ್ಲ. ಸೊ ಇಲ್ಲಿ ಇಷ್ಟೊಂದು ರಶ್ ಇರೋದು ನೋಡಿದರೆ ಚೆನ್ನಾಗಿರ್ಬೋದು ಅಂತ ಅನ್ಕೋತೀನಿ. ಯಾವುದಕ್ಕೂ ನಾನು ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ನಿಮಗೆ ತಿಳಿಸ್ತೀನಿ. ಇವರು ನಮ್ಮ driver cum guide also. Number one vegetarian hotel ಇದು. ಚೆನ್ನಾಗಿದೆ, ಸಾಂಬಾರು ಚೆನ್ನಾಗಿದೆ, ಚಟ್ನಿ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾ ಇದ್ರು.
बहुत बड़ा इडली चम्मच।
ಆಲ್ರೆಡಿ ನೀವು ಫಿನಿಶ್ ಮಾಡ್ಬಿಟ್ರಾ?
ಹ್ಮ್, ಚೆನ್ನಾಗಿದೆ.
ನಾವ್ ಇವಾಗ ಸ್ಟಾರ್ಟ್ ಮಾಡ್ತಾ ಇದೀವಿ, ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋಣ.
ನಾವೆಲ್ಲರೂ ಮಸಾಲೆ ದೋಸೆ ಮತ್ತು ಇಡ್ಲಿ ತೊಗೊಂಡಿದ್ವಿ. ಮಸಾಲೆ ದೋಸೆ ಚೆನ್ನಾಗಿತ್ತು, ಹಾಗೆ ಸಾಂಬಾರು, ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಕೂಡ ಚೆನ್ನಾಗಿತ್ತು. ಆದರೆ ಇಡ್ಲಿ ಮಾತ್ರ ನಮ್ಗೆ ಯಾರಿಗೂ ತಿನ್ನೋದಕ್ಕೆ ಆಗಿಲ್ಲ, ಯಾಕಂದರೆ ಅಷ್ಟು ಹುಳಿ ಇತ್ತು. ಸೊ ಇಡ್ಲಿನ ಕ್ಯಾನ್ಸಲ್ ಮಾಡಿ ಮತ್ತೆ ದೋಸೆನೇ ತೊಗೊಂಡ್ವಿ. ಇಡ್ಲಿ ತುಂಬಾ ಹುಳಿ ಆಗಿತ್ತು. ಬ್ರೇಕ್ಫಾಸ್ಟನ್ನು ಮುಗಿಸಿ ಹಾಗೆ ನಮ್ಮ ಪ್ರಯಾಣವನ್ನು ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಈಗ ನಾವು ಮುನ್ನಾರಿಗೆ ಹೋಗ್ತಾ ಇದ್ದೀವಿ. ಮುನ್ನಾರಿಗೆ ಹೋಗೋದಕ್ಕಿಂತ ಮುಂಚೆ ಅದೇ ರೋಡಲ್ಲಿ ಎರಡು ವಾಟರ್ ಫಾಲ್ಸ್ ಸಿಗುತ್ತೆ ಅಂತ ಹೇಳಿದರೆ, ಸೊ ಅದನ್ನು ನೋಡಿಬಿಟ್ಟು ಹಾಗೆ ನಾವು ಮುನ್ನಾರಿಗೆ ಹೋಗ್ತೀವಿ. ಇದು ಕಂಪ್ಲೀಟ್ ಘಾಟ್ ಸೆಕ್ಷನ್. ಇದನ್ನು ನೋಡ್ತಾ ಇದ್ದರೆ ನನಗೆ ನಮ್ಮ ಮಲೆನಾಡು ಭಾಗನೇ ನೆನಪಾಗತ್ತೆ. ಮಲೆನಾಡು ಅದರೊಳಗೂ ಯಲ್ಲಾಪುರದ ಭಾಗದವರಿಗೆ ಅರ್ಬೈಲ್ ಘಟ್ಟ ಅಂತೂ ಗೊತ್ತಿರುತ್ತೆ. ಸೊ ನನಗೆ ಇದನ್ನು ನೋಡ್ತಾ ಇದ್ದರೆ ನನಗೆ ಅರ್ಬೈಲ್ ಘಟ್ಟನೇ ನೆನಪಾಗ್ತಾ ಇದೆ. ಎರಡು ಕಡೆ ಫಾರೆಸ್ಟ್, ಮಧ್ಯದಲ್ಲಿ ರೋಡು, ಅದೇ ರೀತಿ ಘಾಟ್ ಸೆಕ್ಷನ್ ಕೂಡ ಇದೆ. ನನಗಂತೂ ಇದನ್ನು ನೋಡ್ತಾ ಇದ್ದರೆ ನನ್ನ ತವರು ಮನೆಗೆ ಹೋಗೋ ದಾರಿನೇ ನೆನಪಾಗ್ತಾ ಇದೆ. ಇಲ್ಲಿ ಎರಡು ವಾಟರ್ ಫಾಲ್ಸ್ಗಳು ಒಟ್ಟಿಗೆ ಸಿಗುತ್ತೆ. ಒಂದು ವಾಟರ್ ಫಾಲಿಂದ ಇನ್ನೊಂದು ವಾಟರ್ ಫಾಲ್ಗೆ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸ್ ಇರ್ಬೋದು ಅಷ್ಟೇ. ಫಸ್ಟ್ ಒನ್ನು cheeyappara waterfall ಸಿಗುತ್ತೆ, ಅದಾದಮೇಲೆ vallara waterfall ಸಿಗುತ್ತೆ. ಇದನ್ನು ಕ್ಯಾಸ್ಕೇಡಿಂಗ್ ವಾಟರ್ಫಾಲ್ ಅಂತ ಹೇಳ್ಬೋದು, ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ಪು ಅಂದರೆ ಅಲ್ಲಿ ಅಲ್ಲಿ ಒಂದು ಕಲ್ಲಿನ ಬಂಡೆ ಥರದ್ದು ಸ್ಟೆಪ್ ಸ್ಟೆಪ್ಸ್ ಇದೆ. ಸೊ ಮೇಲಿಂದ ಬೀಳೋ ನೀರು ಲೇಯರ್ ಥರ ಬೀಳೋ ಥರ ಕಾಣಿಸುತ್ತೆ, ಸ್ಟೆಪ್ ಬೈ ಸ್ಟೆಪ್ ಬೀಳೋ ಥರ ಕಾಣಿಸುತ್ತೆ. ಹಾಗಾಗಿ ಇದನ್ನು ಕ್ಯಾಸ್ಕೇಡಿಂಗ್ ವಾಟರ್ಫಾಲ್ಸ್ ಅಂತ ಹೇಳ್ಬೋದು. ಎರಡು ಕೂಡ ಅಷ್ಟೇ ಅದ್ಭುತವಾಗಿದೆ. ನಾನು ಎರಡನ್ನೂ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಇವಾಗ ನಾನೇನು ತೋರಿಸ್ತಾ ಇದ್ದೀನಲ್ಲ, ಇದು cheeyappara waterfall. ನೆಕ್ಸ್ಟ್ ಇದಾದಮೇಲೆ ಸಿಗೋದು ವಲ್ಲಾರ ವಾಟರ್ಫಾಲು. ಒಂದು ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸಲ್ಲಿ ಇದೆ ಅಷ್ಟೇ, ತುಂಬ ದೂರದಲ್ಲಿ ಏನಿಲ್ಲ. ಹಾಗೆ ಈ ವಾಟರ್ಫಾಲ್ ಸುತ್ತಲೂ ಸಾಕಷ್ಟು ಅಂಗಡಿಗಳಿದೆ. ಕೋ ಐಸ್ ಕ್ರೀಮ್ಸು, ಹಾಗೆ ಚಿಪ್ಸು, ಕುರ್ಕುರೆಲೀಸ್ ಈ ಥರದ್ದೆಲ್ಲ ಅಂಗಡಿಗಳಿದೆ. ಹಾಗೆ ನೋಡಿ ಇಲ್ಲಿ ಎಷ್ಟೊಂದು ರಶ್ ಇದೆ ಅಂತೇಳಿ. ಮುನ್ನಾರಿಗೆ ಹೋಗೋ ದಾರಿಲೇ ಇದು ಸಿಗೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಈ ಪ್ಲೇಸಲ್ಲಿ ನಿಂತು ಫೋಟೋಶೂಟು ಅದು ಇದು ಅಂತ ಹೇಳಿ ಇಲ್ಲಿ ಎಂಜಾಯ್ ಮಾಡಿನೇ ನೆಕ್ಸ್ಟ್ ಹೋಗ್ತಾರೆ.
ತುಂಬಾನೇ ಅದ್ಭುತವಾಗಿದೆ. ಎತ್ತರದಿಂದ ಬೀಳ್ತಾ ಇರೋ ನೀರಿನ ಸೌಂಡು, ಆ ಝರಿ ಸಖತ್ತಾಗಿ ಕಾಣಿಸ್ತಾ ಇದೆ. ಖಂಡಿತವಾಗ್ಲೂ ನಿಮ್ಗೆ ಕೇರಳಕ್ಕೆ ಬಂದ್ರೆ ಡಿಸಪಾಯಿಂಟ್ ಅಂತೂ ಆಗಲ್ಲ, ಯಾಕಂದ್ರೆ ಅಷ್ಟೊಂದು ಟೂರಿಸ್ಟ್ ಪ್ಲೇಸ್ಗಳಿದೆ. ಸೊ ಒಂದೊಂದಾಗಿ ನಿಮ್ಮೆಲ್ರಿಗೂ ತೋರಿಸ್ತಾ ಹೋಗ್ತೀನಿ. ಈ ಪ್ಲೇಸ್ ಅಂತೂ ತುಂಬಾನೇ ಅದ್ಭುತವಾಗಿ ಕಾಣಿಸ್ತಾ ಇದೆ. ಹೀಗೆ ಹೋಗುವಾಗ ಇನ್ನೂ ಒಂದೆರಡು ಫಾಲ್ಸ್ಗಳು ಸಿಗತ್ತಂತೆ, ಎಲ್ಲಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನಿಜವಾಗ್ಲೂ ಇದು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸ್ಟೆಪ್ ಬೈ ಸ್ಟೆಪ್ ಲೇಯರ್ಸ್ ತರ ನೀರ್ ಬೀಳಿಸ್ತಾ ಇದೆ ನೋಡಿ. ಅಲ್ಲಿಂದ ಅಲ್ಲಿ ತನಕ ಒಂದು ಸ್ಟೆಪ್, ಅಲ್ಲಿಂದ ಅಲ್ಲಾದ್ಮೇಲೆ ಇನ್ನೊಂದ್ ಕಲ್ ಬಂಡೆ, ಸಖತ್ತಾಗಿ ಕಾಣಿಸ್ತಾ ಇದೆ.
ಇದು ವಲ್ಲಾರ ವಾಟರ್ ಫಾಲ್. ಇದು ಕೂಡ ಕೇರಳದ ಇಡುಕ್ಕಿ ಜಿಲ್ಲೆಯಲ್ಲಿದೆ. ಕೇರಳದ ಪ್ರಮುಖ ಆಕರ್ಷಣೀಯ ಸ್ಥಳಗಳಲ್ಲಿ, ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಈ ವಲ್ಲಾರ ವಾಟರ್ ಫಾಲ್ ಕೂಡ ಒಂದು. ಹಾಗೆ ಇದು ರೋಡಿಂದ ನಮಗೆ ತುಂಬ ದೂರದಲ್ಲಿದೆ. ಅಂದರೆ ನಾವು ಇವಾಗ ಏನು ರೋಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀವಲ್ಲ, ಇಲ್ಲಿಂದ ಇದು ನಮಗೆ ತುಂಬ ದೂರದಲ್ಲಿದೆ. ಆದರೂ ಇದು ಚೆನ್ನಾಗಿ ವ್ಯೂ ಅಂತೂ ಚೆನ್ನಾಗಿ ಕಾಣಿಸುತ್ತೆ. ನಾನು ಆಗಲೇ ತೋರಿಸಿದ್ದು cheeyappara waterfall ನಮ್ಗೆ ರೋಡಿಂದ ತುಂಬ ಹತ್ತಿರದಲ್ಲಿತ್ತು. ಅಂದರೆ ನಾವು ರೋಡಲ್ಲಿ ನಿಂತ್ಕೊಂಡು ನೋಡಿದ್ರು ಅದು ಬೀಳೋ ಫೋರ್ಸಿಗೆ ಅದ್ರ ನೀರು ನಮ್ಮ ಮೈಗೆಲ್ಲ ಸಿಡಿತಾ ಇತ್ತು. ಬಟ್ ಇದು ಅಷ್ಟು ಹತ್ತಿರದಲ್ಲಿಲ್ಲ, ತುಂಬಾ ದೂರದಲ್ಲಿದೆ. ಆದರೂ ಕೂಡ ಇದು ಮೇಲಿಂದ ಬೀಳೋ ನೀರು ಒಂಥರ ಹಾಲಿನ ನೊರೆ ಚಿಮ್ಮೋ ಥರ ಕಾಣಿಸುತ್ತೆ. ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದೆ ಇದು. ಇದೆರಡು ವಾಟರ್ ಫಾಲ್ಸ್ಗಳನ್ನು ನೋಡಿಕೊಂಡು ಹಾಗೆ ಅಲ್ಲಿ ಸಾಕಷ್ಟು ಫೋಟೋಗಳನ್ನು ತಗೊಂಡು ಎಂಜಾಯ್ ಮಾಡಿ ಅಲ್ಲಿಂದ ನಾವು ಮುನ್ನಾರ್ಗೆ ಹೊರಟ್ವಿ. ಸೊ ಮುನ್ನಾರ್ ಹೇಗಿದೆ, ಅಲ್ಲಿ ನಾವು ಸ್ಟೇ ಮಾಡಿರೋ ಹೋಟೆಲ್, ನಮ್ಮ ಹೋಮ್ ಸ್ಟೇ ಹೇಗಿದೆ, ಅದನ್ನೆಲ್ಲ, ಹಾಗೆ ಫೈರ್ ಕ್ಯಾಂಪ್ ಡ್ಯಾನ್ಸ್ ಇದನ್ನೆಲ್ಲ ನೀವು ನನ್ನ ಮುಂದಿನ ವಿಡಿಯೋದಲ್ಲಿ ನೋಡ್ಬೋದು. ಅಲ್ಲಿ ತನಕ ನನ್ನ ಚಾನಲನ್ನು ಹೀಗೆ ನೋಡ್ತಾ ಇರಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಗಳನ್ನ ನೋಡಿ. ಹಾಗೆ ಈ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್.